ನೋಡಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ಪಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆಗೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತದೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ಮೆಲ್ಲ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಏನು ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಅಂದೆ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ. ಸೊ ಹಂಗೆ ನಿಮ್ಮನ್ನ ನಾವು ಐದು ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ, ಮೂವತ್ತೈದು ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ನಿಮ್ಮನ್ನ ನಾವು. ಸೊ ಡೈವರ್ಸ್ ಗಿವರ್ಸ್ ನಿಮ್ಮನ್ನ ಮಾಡೋದಿಲ್ಲ, ನೀವು ನಾನು ಡೈವರ್ಸ್ ಮಾಡಕ್ ಹೋಗ್ಬೇಡಿ, ನೀವು ನೀವು ಮಾಡ್ಕೊಳಕ್ ಹೋಗ್ಬೇಡಿ. ಆಗ್ಬೋದಲ್ಲ ಗ್ಯಾರಂಟಿನಾ? ಅಷ್ಟೇ. ಮಿಕ್ಕಿದ್ದು ನಿಮ್ಮ ವಿಚಾರ ನನಗಿರ್ಲಿ, ನಮ್ಮ ವಿಚಾರ ನಿಮ್ಗಿರ್ಲಿ. ಇಷ್ಟು ಹೇಳಿ ಇನ್ಸೂರೆನ್ಸ್ ವಿಚಾರ, ಆರೋಗ್ಯದ ವಿಚಾರ, ಪಾಪ ತಾವು ಕೂಡ ಹಣ ಕೊಡ್ಲಿಕ್ಕೆ ತಾವು ಸಿದ್ಧ ಆಗಿದ್ದೀರಿ, ಭಾಳ ಚೆನ್ನಾಗಿದ್ದೀರಿ, ನನಗೆ ವಿಶ್ವಾಸ ಇದೆ. ಹಳ್ಳಿಗೆ ಹೋಗಿ ಕೆಲಸ ಮಾಡಿ, ಎಲ್ಲ ಕಡೆ ಆಫೀಸ್ ಮಾಡಿ, ಆ, ನಿಮ್ಮ ಸರ್ಕಾರಿ ನೌಕರದು ಒಂದು ಕಚೇರಿ ಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಕಾರ್ಪೊರೇಷನಲ್ಲಿ ಯಾವ್ದಾದ್ರು ಜಾಗ ಇದ್ದರೆ ಆ ಜಾಗನ ನಾನು ನಿಮಗೆ ಕೊಡಲಿಕ್ಕೆ ನಾನು ಖಂಡಿತ ನಾನು ಆ, ಸಹಾಯ ಮಾಡ್ತೀನಿ. ಒಂದು ಪರ್ಮನೆಂಟ್ ಬಿಲ್ಡಿಂಗ್ ಬೇಕು, ಅದು ಇಲ್ಲ ಅಂತ ಹೇಳೋದಿಲ್ಲ. ಪರ್ಮನೆಂಟ್ ಇಲ್ಲೂ ಬೇಕು, ತಾಲೂಕ್ ಲೆವೆಲಲ್ಲೂ ಬೇಕು. ಅದನ್ನು ಕೃಷ್ಣ ಬೈರೇಗೌಡರಿಗೂ ನಾನು ಮಾತಾಡ್ತೀನಿ ಮಾತಾಡ್ತೀನಿ ಒಂದು ಪರ್ಮನೆಂಟ್ ಕಚೇರಿ ಇಟ್ಕೋಬೇಕು, ಸಂಘಟನೆ ಆಗ್ಬೇಕು, ನೀವೆಲ್ಲ ಒಂದು ಕಚೇರಿ ಇರಬೇಕು. ಸೊ ಇಲ್ಲೂ ಕೂಡ ಕಾರ್ಪೊರೇಷನ್ ಹತ್ರ ನಾನು ಮಾತಾಡ್ತೀನಿ. ಇಲ್ಲ ಬಿ ಡಿ ಎಲ್ ಬೇಕಾದ್ರೆ ಹೇಳಿ, ಇವತ್ತೇ ನಾನು ನೆಕ್ಸ್ಟು ಎಲ್ಲರೂ ಒಂದು ಏರಿಯಾಲಿ ಹೊರಗಡೆ ಹೋಗಿದ್ರೆ ಹತ್ರ ಬೇಕಾದ್ರೆ ಕಾರ್ಪೊರೇಷನ್ ಜಾಗನೇ ಒಂದು ಹುಡುಕ್ಬೇಕು, ಒಂದು ಹುಡುಕಿ ನಾನು ಕೊಡ್ತೀನಿ. ಒಳ್ಳೇದಾಗ್ಲಿ, ವಿಶ್ವಾಸ ಇರಲಿ. ಬಂದದಕ್ಕೆ ಕಾರ್ಪೊರೇಷನ್ ಜಾಗ. ಆ ಆಮೇಲೆ ಮೆಲ್ಕಿದ್ ಹೇಳಿದ್ದೀನಲ್ಲ ನಾನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.